ರಾಷ್ಟ್ರಕವಿ GS ಶಿವರುದ್ರಪ್ಪನವರು ಬಹಳ ಸೊಗಸಾಗಿ ಒಂದು ಮಾತು ಹೇಳ್ತಾರೆ. ಪ್ರೀತಿ, ಕರುಣೆ, ಸ್ನೇಹ. ಪ್ರೀತಿ, ಕರುಣೆ, ಸ್ನೇಹ ಇವೇ ನಮ್ಮ ದೇವರು. ಕಂಬನಿ ಇಲ್ಲಿ ತೀರ್ಥ, ನಿಟ್ಟುಸಿರೆ ಧೂಪ. ತಾನು ತನ್ನದೆಲ್ಲವನ್ನು ಕೊಡುವುದೇ ನೈವೇದ್ಯ ಅಂತ ನಾಲ್ಕ ಸಾಲು. ಪ್ರೀತಿ, ಸ್ನೇಹ, ಕರುಣೆ ಇವೇ ನಮ್ಮ ದೇವರು ಅಂತ. ಅದಕ್ಕೆ ಇಂಗ್ಲೀಷ್ನಲ್ಲಿ ಒಬ್ಬರು ಒಂದು ಮಾತನ್ನು ಹೇಳ್ತಾರೆ, Mercy has a human heart, pity a human face, and love from the human divine, and peace the dress ಅಂತ. ದಯೆಯೇ ಅವರ ಹೃದಯ ಅಂತ. ಯಾರ ಹೃದಯ? ಚರಬಸವೇಶ್ವರರ ಹೃದಯ ಯಾವುದರಿಂದ ತುಂಬಿತ್ತು ಅಂದ್ರೆ ದಯೆಯಿಂದ ತುಂಬಿತ್ತು. ಚರಬಸವೇಶ್ವರರ ಹೃದಯ ಅದು ಕರುಣೆಯಿಂದ ತುಂಬಿತ್ತು. ಚರಬಸವೇಶ್ವರರ ಹೃದಯ ಅದು ಸ್ನೇಹದಿಂದ ತುಂಬಿತ್ತು. ಚರಬಸವೇಶ್ವರರ ಹೃದಯ ಅದು ವಾತ್ಸಲ್ಯದಿಂದ ತುಂಬಿತ್ತು. ಚರಬಸವೇಶ್ವರರ ಹೃದಯ ಸಕಲ ಜೀವಾತ್ಮರಿಗೂ ಲೇಸಾಗಲಿ ಎನ್ನುವಂಥ ಭಾವನೆಯಿಂದ ತುಂಬಿತ್ತು. ಚರಬಸವೇಶ್ವರರ ಹೃದಯ ಸರ್ವೇ ಜನಃ ಸುಖಿನೋ ಭವಂತು ಅನ್ನುವಂಥ ಭಾವನೆಯಿಂದ ಆ ಹೃದಯ ತುಂಬಿತ್ತು. ಅಂತಹ ಮಹಾತ್ಮ ಚರಬಸವೇಶ್ವರರು ಯಾಕೆ ಅವರನ್ನೆಲ್ಲ ನಾವು ಸ್ಮರಣೆ ಮಾಡ್ಕೋಬೇಕು? ಅವರು ಆಕಾಶದಿಂದ ಧರೆಗಿಳಿದು ಬಂದವರಲ್ಲ, ಅವರು ಭೂಮಿಯಿಂದ ಲಿಂಗೋದ್ಭವರಾದವರಲ್ಲ. ನನ್ನ ನಿಮ್ಮ ಹಾಗೆ ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದರೂ ಸಹಿತ ಅವರನ್ನು 103 ವರ್ಷಗಳ ನಂತರವೂ ಕೂಡ ನಾವು ಇನ್ನೂ ಅವರ ವ್ಯಕ್ತಿತ್ವವನ್ನು ಪರಿಚಯ ಮಾಡಿಕೊಳ್ತಾ ಇದ್ದೇವೆ, ಅವರ ವ್ಯಕ್ತಿತ್ವವನ್ನು ದರ್ಶನ ಮಾಡಿಕೊಳ್ತಾ ಇದ್ದೇವೆ, ಅವರು ನಡೆದಿರುವಂಥ ದಾರಿಯನ್ನು ನೋಡ್ತಾ ಇದ್ದೇವೆ, ಅವರ ಬದುಕನ್ನು ನಿತ್ಯ ನಿರಂತರವಾಗಿ ನಾವು ಸ್ಮರಣೆಯನ್ನು ಮಾಡ್ಕೊಳ್ತಾ ಇದ್ದೇವೆ. 103 ವರ್ಷಗಳ ಹಿಂದೆ ಆಗಿ ಹೋಗಿರುವಂಥ ಮಹಾತ್ಮ ಚರಬಸವೇಶ್ವರರನ್ನು ಭಕ್ತಿಯಿಂದ ನಾನು ನೀವುಗಳೆಲ್ಲರೂ ಕೂಡ ಸ್ಮರಣೆ ಮಾಡ್ತಾ ಇದ್ದೇವೆ ಅಂದರೆ ಅವರ ಬದುಕು ಎಷ್ಟು ಆದರ್ಶಮಯವಾಗಿರಬೇಕು. ಚರಬಸವೇಶ್ವರರು ಎಂದಿಗೂ ಕೂಡ ತಮಗಂತ ತಿಳ್ಕೊಂಡು ಬದುಕಿದವರಲ್ಲ. ಒಬ್ಬ ಮನುಷ್ಯ ಕೇವಲ ತನಗೋಸ್ಕರ ಬದುಕಿದರೆ, ಕೇವಲ ತನಗಾಗಿ ಬದುಕಿದರೆ ಇದ್ದಾಗಲೇ ಎಲ್ಲರಿಂದಲೂ ದೂರ ಆಗಿಬಿಡ್ತಾನೆ. ಯಾವ ಮನುಷ್ಯನಲ್ಲಿ ಸ್ವಾರ್ಥ ಇರೋದಿಲ್ಲ, ಯಾವ ಮನುಷ್ಯನಲ್ಲಿ ಕೇವಲ ನಾನೊಬ್ಬನೇ ಚೆನ್ನಾಗಿರ್ಬೇಕನ್ನುವಂಥ ಭಾವ ತುಂಬಿತ್ತು ಅಂದರೆ ಆ ವ್ಯಕ್ತಿ ಎಂದಿಗೂ ಕೂಡ ಎಲ್ಲರಿಗೂ ಬೇಕಾಗೋದಿಲ್ಲ. ಬಸವಣ್ಣನವರು ಸರಳವಾದ ಸೂತ್ರವನ್ನು ಕೊಡ್ತಾರೆ. ಈ ಲೋಕದಲ್ಲಿ ನಾವು ಎಲ್ಲರಿಗೂ ಕೂಡ ಬೇಕಾಗೋದಕ್ಕೆ ಸಾಧ್ಯವಾಗ್ತದೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಒಂದು 4 ಜನರಿಗಾದರೂ ಬೇಕಾಗಬೇಕಾಗ್ತದೆ. ಯಾಕ್ರಿ 4 ಜನರಿಗಾದರೂ ಬೇಕಾಗಬೇಕಂತೇಳಿ ಪದೇ ಪದೇ ಹೇಳ್ತೀರಿ ಯಾಕೆ ಅಂದ್ರೆ, ಸತ್ತ ಮೇಲೆ ಹೊತ್ಕೊಂಡು ಹೋಗಕ್ಕೆ 4 ಜನ ಆದರೂ ಬೇಕಲ್ರಿ. 4 ಜನರಿಗೆ, 4 ಜನರಿಗೆ ಬೇಕಾಗುವಂಥ ಬದುಕು ನಮ್ಮದಾಗಬೇಕಾದ್ರೆ ಬಸವಣ್ಣನವರು ಹೇಳಿದರು, ಕಾಗೆ ಒಂದಗುಳ ಕಂಡರೆ ಕರೆಯದೆ ತನ್ನ ಬಳಗವನ್ನೆಲ್ಲ, ಕೋಳಿ ಒಂದು ಗುಟುಕ ಕಂಡರೆ ಕೂಗಿ ಕರೆಯದೆ ತನ್ನ ಕುಲವನ್ನೆಲ್ಲ ಅಂತ. ಕಾಗೆಯಂತಹ ಕಾಗೆ ತನಗೆ ದೊರೆತಿರುವಂಥ ಒಂದು ಅಗುಳು ಅನ್ನವನ್ನ ತನ್ನ ಬಂಧು ಬಳಗಕ್ಕೆ ಅದು ಹಂಚಿಕೊಂಡು ಉಣ್ತದೆ. ಕೋಳಿಯಂಥ ಕೋಳಿ ನಾವು ಯಾವುದನ್ನು ಬೇಡ ಅಂತ ತಿಳ್ಕೊಂಡು ತಿಪ್ಪೆಗೆ ಎಸೆದು ಬಂದಿರ್ತೇವೆ, ಚೆಲ್ಲಿ ಬಂದಿರ್ತೇವೆ, ಅಂತಹ ತಿಪ್ಪೆಗೆ ಹೋಗಿ ಹುಡುಕಾಡಿ ತಿಪ್ಪೆಯಲ್ಲಿ ಸಿಕ್ಕಿರುವಂಥ ಕಾಳನ್ನು ತನ್ನ ಮರಿಗಳಿಗೂ ಕೊಟ್ಟು ಅದು ಬದುಕ್ತದೆ. ಕಾಗೆ ಅಂತ ಕಾಗೆ, ಕೋಳಿ ಅಂತ ಕೋಳಿ ಮತ್ತೊಬ್ಬರಿಗೆ ಕೊಟ್ಟು ಬದುಕ್ತದೆ. ಮತ್ತು ಮಾನವನಾಗಿ ಮನುಷ್ಯ ಜನ್ಮಕ್ಕೆ ಬಂದು ವಿವೇಕದಿಂದ ಕೂಡಿರುವಂತಹ, ಜ್ಞಾನದಿಂದ ಕೂಡಿರುವಂಥ ಮಾನವ ಜನ್ಮಕ್ಕೆ ಬಂದು ದೇವರು ಕೊಟ್ಟಿರುವುದನ್ನು ದೇವರ ಸ್ವರೂಪದಲ್ಲಿರುವಂಥ ಮನುಷ್ಯರಿಗೆ ಕೊಡದೆ ಕೇವಲ ತನಗೋಸ್ಕರ ಮಾತ್ರ ಅದನ್ನು ಸಂಪಾದನೆ ಮಾಡಿಕೊಂಡು ಹೋದ ಅಂದರೆ ಆ ವ್ಯಕ್ತಿಯನ್ನು ಎಂದಿಗೂ ಕೂಡ ಈ ಪ್ರಪಂಚ ನೆನಪು ಮಾಡ್ಕೊಳ್ಳೋದಿಲ್ಲ. ಚರಬಸವೇಶ್ವರರು 103 ವರ್ಷಗಳ ಹಿಂದೆ ಮನೆಯ ಗುರುಗಳಾಗಿರುವಂಥ ಪರಮ ಪೂಜ್ಯ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಕೃಪಾಶೀರ್ವಾದ, ತಂದೆ ತಾಯಿಗಳ ಮಾರ್ಗದರ್ಶನ, ಮಹಾದಾಸೋಹಿ ಕಲಬುರಗಿ ಶರಣಬಸವೇಶ್ವರರ ವ್ಯಕ್ತಿತ್ವದ ಪ್ರಭಾವ, ಕಲ್ಯಾಣದ ಶರಣರ ಪ್ರಭಾವ, ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಂದ ಅವರು ಬಸವ ಪುರಾಣವನ್ನು ಕೇಳ್ತಾರೆ. ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಂದ ಪ್ರಭುಲಿಂಗ ಲೀಲೆಯನ್ನು ಕೇಳ್ತಾರೆ. ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಂದ ರಾಜಶೇಖರ ವಿಳಾಸವನ್ನು ಕೇಳ್ತಾರೆ. ಇಂಥ ಅಮೂಲ್ಯವಾದ ಕಥೆಗಳನ್ನು ಅವತ್ತಿನ ಜೀವನದೊಳಗೆ ಕೇಳಿದ್ರು ಅವರು. ಏನೂ ಅನುಕೂಲತೆಗಳು ಇಲ್ಲದೇ ಇರುವಾಗ. ಇವತ್ತು ನೀವು ಮನೆಯೊಳಗೆ ಕೂತ್ಕೊಂಡು ಇಲ್ಲೇ ನಮ್ಮ ಬಸವರಾಜ್ ಅವ್ರು ಬಿಡ್ತಾರೆ, ನೀವು ಸಾತ್ವಿಕ್ ಚಾನಲ್ ಮೂಲಕವಾಗಿ ಯಾವಾಗ ಬೇಕು ಅವಾಗ ನೋಡ್ಬೋದು, ಮತ್ತು ಬೇರೆ ಬೇರೆ ಚಾನಲ್ಗಳ ಮೂಲಕವಾಗಿ ಯಾವಾಗ ಬೇಕು ಅವಾಗ ನೋಡ್ಬೋದು. ಎಷ್ಟು ಜನ ನಾವು ಮೊಬೈಲ್ ಮೂಲಕವಾಗಿ ಅದನ್ನು ನೋಡಿ ನಾವು ಪರಿವರ್ತನೆ ಆಗಬೇಕು ಅಂತ ಬಯಸ್ತೇವೆ. ಪೂಜ್ಯರಾಗಿರುವಂತಹ ಬಸವಯ್ಯಪ್ಪನವರು ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಕೃಪಾಶೀರ್ವಾದದಿಂದ ಕಲಿತಿರುವುದೇನು ಅಂದರೆ, ಕೇವಲ ನೀನು ನಿನಗೋಸ್ಕರ ಬದುಕಿದ್ರೆ ನೀ ನನ್ನ ಶಿಷ್ಯನಲ್ಲ ಅಂದ್ರವ್ರು.
ನೀನು ಯಾರ ಕಣ್ಣೀರನ್ನು ಸುರಿಸ್ತಾ ಇದ್ದಾರೆ ಅವರ ಕಣ್ಣೀರನ್ನು ಒರೆಸುವುದಕ್ಕೋಸ್ಕರ ಬದುಕು. ಯಾರು ಹಸಿದುಕೊಂಡು ಉಪವಾಸ ಇದ್ದಾರೆ ಅವರಿಗೊಂದು ತುತ್ತು ಅನ್ನವನ್ನು ಕೊಡುವುದಕ್ಕಾಗಿ ಬದುಕು. ಯಾರು ನೊಂದುಕೊಂಡಿದ್ದಾರೆ, ಯಾರು ಬೆಂದುಕೊಂಡಿದ್ದಾರೆ, ಯಾರು ಬದುಕು ಬೇಡ ಅಂತ ತಿಳ್ಕೊಂಡು ದುಃಖಕ್ಕೊಳಗಾಗಿದ್ದಾರೆ ಅವರ ದುಃಖವನ್ನು ದೂರ ಮಾಡುವುದಕ್ಕೋಸ್ಕರ ನೀನು ಬದುಕಿದ್ರೆ ನೀನು ಮರಣದ ನಂತರವೂ ಕೂಡ ಈ ಭೂಮಿಯ ಮೇಲೆ ಬದುಕ್ತೀಯಾ ಅಂತ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಅಪ್ಪಣೆಯನ್ನು ಮಾಡಿದರು. ಎಂತಹ ಗುರುಗಳು, ಎಂತಹ ಶಿಷ್ಯರು. ಅದಕ್ಕೆ ಕೆ.ಸಿ. ಶಿವಪ್ಪನವರು ಬಹಳ ಸೊಗಸಾಗಿ ಹೇಳ್ತಾರೆ, ತನಗೆಂದು ಬದುಕಿದರೆ, ತನಗೆಂದು ಬದುಕಿದರೆ ಆ ಬಾಳು ಬಾಳಲ್ಲ, ಪರ ಅಶ್ರು ಒರೆಸುವುದೇ ನಿಜ ಬಾಳ ಗುರಿಯೋ, ಪರಪೀಡನೆಯ ಪಾಪ ಪರೋಪಕಾರವೇ ಪುಣ್ಯ, ನೆನೆ ಪರರ ಮರೆ ನಿನ್ನ ಮುದ್ದು ರಾಮ ಮುದ್ದು ರಾಮ. ನೋಡ್ರಿ ಎಷ್ಟು ಚಂದ ಹೇಳಿದರು. ತನಗೆಂದು ಬದುಕಿದರೆ ಆ ಬಾಳು ಬಾಳಲ್ಲ. ಯಾರು ಕೇವಲ ತನಗೋಸ್ಕರ ಬದುಕ್ತಾರೆ, ಯಾರು ಕೇವಲ ತನ್ನ ಮಡದಿಗೋಸ್ಕರ ಬದುಕ್ತಾರೆ, ಯಾರು ಕೇವಲ ತನ್ನ ಮಕ್ಕಳಿಗೋಸ್ಕರ ಬದುಕ್ತಾರೆ, ಯಾರು ಕೇವಲ ತನ್ನ ಸ್ವಜಾತಿಯ ಬಂಧುಗಳಿಗೆ ಮಾತ್ರ ಬದುಕ್ತಾರೆ, ಅವರ ಬಾಳು ಬಾಳಲ್ಲ. ಹಾಗಾದರೆ ಬಾಳು ಯಾವುದು? ಬಾಳು ಯಾವುದು? ಪರ ಅಶ್ರುವರೆಸುವುದೇ ನಿಜ ಬಾಳ ಗುರಿಯೋ. ಪರರ ಕಣ್ಣೀರನ್ನ ಒರೆಸುವುದೇ ನಿಜ ಬಾಳ ಗುರಿಯೋ. ಪರಪೀಡನೆಯೇ ಪಾಪ. ಪರರನ್ನ ಪೀಡಿಸೋದು, ಪರರನ್ನ ಕಾಡೋದು, ಪರರಿಗೆ ಹಿಂಸೆಯನ್ನು ಕೊಡೋದು, ಪರರಿಗೆ ಏನೆಲ್ಲ ನೋವನ್ನುಂಟು ಮಾಡುವುದೇ ಪಾಪ. ಹಾಗಾದರೆ ಉಪಕಾರ ಯಾವುದು? ಅವರ ಕಣ್ಣೀರನ್ನು ಒರೆಸಿ ನಿಮ್ಮ ಜೊತೆಗೆ ನಾನು ಇದ್ದೇನೆ ಅಂತ ಹೇಳುವುದೇ ಉಪಕಾರ. ಇದೇ ನಿಜವಾದ ಬಾಳಗುರಿ ಅಂತ ಕೆ.ಸಿ. ಶಿವಪ್ಪನವರು ಹೇಳಿರುವ ವಚನಕ್ಕೆ ವ್ಯಾಖ್ಯಾನವಾಗಿ ಬದುಕಿದವರು ಮಹಾತ್ಮ ಚರಬಸವೇಶ್ವರರು. ವ್ಯಾಖ್ಯಾನವಾಗಿ ಬದುಕಿದರು. ಎಂಥ ಆದರ್ಶವಾದ ಬದುಕು. 150 ವರ್ಷಗಳ ಹಿಂದೆ 1822ರಲ್ಲಿ ಪೂಜ್ಯರಾಗಿರುವಂಥ ಶೀಲವಂತಯ್ಯನವರು ಅವ್ವಮ್ಮ ತಾಯಿಯವರ ಪುಣ್ಯ ಗರ್ಭದಲ್ಲಿ ಪೂಜ್ಯರಾಗಿರುವಂಥ ಚರಬಸವೇಶ್ವರರು, ಅವರ ಹೆಸರು ಬಸವಪ್ಪಯ್ಯನವರು, ಬಸವಯ್ಯನವರು. ಅವರು ಸಂಚಾರವನ್ನು ಮಾಡೋದರಿಂದ, ನಿರಂತರವಾಗಿ ಸಂಚರಿಸುವುದರಿಂದ ಚರಬಸವೇಶ್ವರರು ಅಂತಿಕೊಂಡು ಅವರಿಗೆ ನಾಮ ಬಂತು ಅನ್ನೋದು ನೀವೆಲ್ಲ ಚರಿತ್ರೆಯಲ್ಲಿ ಕೇಳ್ತೀರಿ. ಅಂತಹ ಚರಬಸವೇಶ್ವರರು ಬದುಕಿರುವ ಕಾಲದಲ್ಲಿ ಈ ಭಾಗದಲ್ಲಿರುವಂಥ ಬಡವರಿಗೆ ಬದುಕು ಭಾರವಾಗಿತ್ತು. ದುಡಿಯೋದಕ್ಕೆ ಸರಿಯಾಗಿ ಕಾಯಕ ಇರಲಿಲ್ಲ, ಹೊಟ್ಟೆ ತುಂಬ ಉಣ್ಣುವುದಕ್ಕಾಗಿ ಅನ್ನ ಇರಲಿಲ್ಲ. ಮಡದಿ ಮಕ್ಕಳೊಂದಿಗೆ ನಾನು ಸುರಕ್ಷಿತವಾಗಿ ಬದುಕಬೇಕು ಅಂದರೆ ಅಷ್ಟು ಸುರಕ್ಷಿತವಾಗಿ ಬದುಕುವಂಥ ವಾತಾವರಣವೂ ಕೂಡ ಈ ಪ್ರದೇಶದಲ್ಲಿ ಇಲ್ಲದೆ ಇರುವಾಗ ಚರಬಸವೇಶ್ವರರು ಬಟ್ಟೆಯ ವ್ಯಾಪಾರವನ್ನು ಪ್ರಾರಂಭ ಮಾಡಿದರೆ ಆಗಿನ ಕಾಲದೊಳಗೆ ಆಣೆ ಎರಡಾಣೆ ದುಡ್ಡು ಅಂತ ಇರೋ ಕಾಲದೊಳಗೆ ಅವರು ಬಯಸಿದ್ದೇನಪ್ಪ ಅಂದ್ರೆ ಇವತ್ತಿನ ಕಾಲದ ವ್ಯವಸ್ಥೆಗೆ ಏನು ವ್ಯಾಪಾರವನ್ನು ಮಾಡ್ತೇನೆ, ಸೀರೆಯ ವ್ಯಾಪಾರವನ್ನು ಮಾಡ್ತೇನೆ, ಬಟ್ಟೆಯ ವ್ಯಾಪಾರವನ್ನು ಮಾಡ್ತೇನೆ, ಇದರೊಳಗೆ 6% ಲಾಭ ಬಂದರೆ ಸಾಕು ಅಂತ. ಅಂದ್ರೆ 6% ಅಂತಂದರೆ ಪ್ರಯಾಣ ಮಾಡಿದ್ದು ಅದರೊಳಗೆ ಹೋಗಬೇಕು, ಮತ್ತು ಬಂದಿರುವಂಥದ್ದೆಲ್ಲವನ್ನು ಕೂಡ ತಮ್ಮ ಕುಟುಂಬಕ್ಕಾಗಿ ಅಲ್ಲ, ಯಾರು ಮಠಕ್ಕೆ ಬರ್ತಾರೆ, ಯಾರು ನಮ್ಮ ಮನೆಯ ಅಂಗಳಕ್ಕೆ ಬರ್ತಾರೆ, ಅವರಿಗೆ ಒಂದು ತುತ್ತು ಅನ್ನವನ್ನು ದಾನ ಮಾಡೋದಕ್ಕೆ, ಅವರ ಹಸಿವೆಯನ್ನು ಇಂಗಿಸುವುದಕ್ಕಾಗಿ ತಮಗೆ ಬಂದಿರುವಂಥ ಲಾಭವನ್ನು ಸಮರ್ಪಣೆಯನ್ನು ಮಾಡಿದವರು ಚರಬಸವೇಶ್ವರ. ಇವತ್ತಿನ ಕಾಲದೊಳಗೆ ಯಾವುದೇ ವ್ಯಾಪಾರ ಮಾಡ್ರಿ, ಅವತ್ತಿನ ಕಾಲದಲ್ಲಿ ಏನಿತ್ತಪ್ಪ ಅಂದರೆ ಒಂದು ಕಡೆಗೆ ಶುಭ, ಇನ್ನೊಂದು ಕಡೆಗೆ ಏನಿತ್ರಿ? ಈ ಕಡೆ ಇಲ್ಲನ್ರಿ, ಅದ ಬರೋಬ್ಬರಿ ಹೇಳಿದ್ರಿ. ಅಂದ್ರೆ ತೆಗೆದುಕೊಂಡವರಿಗೆ ಶುಭವಾಗಬೇಕು, ಕೊಟ್ಟವರಿಗೆ ಲಾಭ ಆಗ್ಬೇಕಂತಿತ್ತು. ಈಗ ಶುಭ ಅನ್ನೋದು ಹೋಗೈತಿ, ಲಾಭ ಅನ್ನೋದು ಅಷ್ಟೇ ಉಳ್ದೈತಿ. ಅಂದ್ರೆ ಎಲ್ಲದರೊಳಗೂ ಮಿಕ್ಸ್ ಇರ್ತೈತಿ. ಈಗ ಅಕ್ಕಿ ತಗೋರಿ, ಅದ್ರಾಗ ಹಳ್ಳು ಮಿಕ್ಸ್ ಮಾಡಿರ್ತಾರೆ, ಬ್ಯಾಳಿ ತಗೋರಿ, ಅದ್ರಾಗ ಮಿಕ್ಸ್ ಮಾಡಿರ್ತಾರೆ. ನೀವು ಯಾವ್ದಾರ ತಗೊಳ್ರಿ, ಎಲ್ಲ ವ್ಯಾಪಾರ ಕಲಬೆರಕೆ ಆಗಿದೆ ಇವತ್ತೆಲ್ಲ, ಕಲಬೆರಕೆ ಆಗಿದೆ. ಪ್ರಾಮಾಣಿಕತೆ ಅನ್ನೋದು ಉಳಿದಿಲ್ಲ, ಇವತ್ತು ಉಳಿದಿಲ್ಲ. ಅವತ್ತಿನ ದಿನಮಾನದಲ್ಲಿ ಚರಬಸವೇಶ್ವರರು ತಮಗೆ ಬಂದಿರುವುದನ್ನು ಎಲ್ಲಿ ಬಡವರಿದ್ರೋ ಅವ್ರನ್ನೆಲ್ಲ ನೋಡಿದ್ರು. ಒಂದು ಕ್ಷಣ ಹಿಂಗ ನೋಡಿದ್ರಂತ, ಏನಪ್ಪಾ ಇವ್ರ ಸ್ಥಿತಿ ಎಷ್ಟು ಚಿಂತಾಜನಕವಾಗಿದೆ, ಎಷ್ಟು ಗಂಭೀರವಾಗಿದೆ, ಅವರಿಗೆ ಬದುಕೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಹೊಟ್ಟೆ ತುಂಬ ಉಣ್ಣುವುದಕ್ಕಾಗಿ ಅನ್ನ ಸಿಗ್ತಾ ಇಲ್ಲ, ಇರುವುದಕ್ಕಾಗಿ ಸುಂದರವಾದ ಮನೆಯನ್ನು ಕಟ್ಟಿಕೊಳ್ಳೋದಕ್ಕಾಗ್ತಾ ಇಲ್ಲ. ಇಂಥವರು ಉಣ್ಣೋದಕ್ಕೆ ಕಷ್ಟಪಡಬೇಕಾದ್ರೆ ಇನ್ನು ಮಕ್ಕಳ ಮದುವೆಯನ್ನು ಹೇಗೆ ಮಾಡ್ತಾರೆ ಅಂತವರು ಚಿಂತನೆಯನ್ನು ಮಾಡಿದರು. ತಮ್ಮ ಮಕ್ಕಳ ಮದುವೆಯನ್ನು ಹೇಗೆ ಮಾಡ್ತಾರೆ, ಏನು ಮಾಡಬೇಕು? ಯಾರಾದರೂ ಮದುವೆ ಇದೆ ಅನ್ನೋದು ಕೇಳ್ತು ಅಂದರೆ ಏನು ವ್ಯಾಪಾರ ಮಾಡಿ ಬರ್ತಾ ಇದ್ರು, ಬಂದಿರುವಂಥ ಕಾಣಿಕೆಯನ್ನು ದಾರಿಯೊಳಗೆ ಯಾರಾದರೂ ಕೇಳಿದರೆ ಸಾಕು, ಎಡಗೈಯಿಂದ ಕೊಟ್ಟಿರುವುದು ಬಲಗೈಗೆ ಗೊತ್ತಾಗಬಾರ್ದು, ಬಲಗೈಯಿಂದ ಕೊಟ್ಟಿರುವುದು ಎಡಗೈಗೆ ಗೊತ್ತಾಗಬಾರ್ದು ಅನ್ನುವಂಥ ಮಾತಿದೆಯಲ್ಲ, ಆ ಮಾತಿನಂತೆ ಚರಬಸವೇಶ್ವರರು ಯಾರ ಮಕ್ಕಳ ಮದುವೆ ಇದೆ ಅಂತಿದ್ರು ಅದು ಎಲ್ಲವನ್ನು ಅಲ್ಲೇ ಕೊಟ್ಟು ಬರ್ತಿದ್ರು. ಮನೆಯೊಳಗೆ ಅಪ್ಪ ಅವರ ಧರ್ಮಪತ್ನಿ, ಅವ್ರ ಹೆಸರೇನ್ರಿ? ಸುಗಮ ತಾಯಿಯವರು, ಸೂಗೂರೇಶ್ವರನ ಭಕ್ತರಂತ ಕಾಣತ್ತವರು. ದೇವಸೂಗೂರು, ಶಕ್ತಿನಗರ, ಸೂಗೂರೇಶ್ವರ ಭಾಳ ದೊಡ್ಡ ಕ್ಷೇತ್ರ ಅದು. ಸೂಗೂರೇಶ್ವರನ ದೊಡ್ಡ ಮಹಿಮೆ, ಭಾಳ ದೊಡ್ಡ ಮಹಿಮೆ. ಅಲ್ಲಿರುವಂಥ ಗುರುಗಳ ಹೆಸರು ಕೂಡ ಚನ್ನವೀರ ಸ್ವಾಮಿಗಳಂತನ ಅವರು, ಚನ್ನವೀರೇಶ್ವರರ. ನೋಡಿ, ಆ ತಾಯಿ ಒಂದು ದಿನವೂ ಕೂಡ ಸಂಪಾದನೆ ಮಾಡಿರುವುದನ್ನೆಲ್ಲ ಅಲ್ಲೇ ಯಾಕೆ ಕೊಟ್ಟು ಬಂದಿ ಅಂತ ಪ್ರಶ್ನೆನ ಮಾಡಲಿಲ್ಲ ಅಂತವ್ರು. ಮತ್ತಿಂಥ ಮಡದಿ ಇರ್ಬೇಕಾದ್ರೆ ಮತ್ತೆ ಎಂಥವ್ರು ಅವ್ರು ಎಂಥವ್ರು ಇರ್ಬೇಕು ನೋಡ್ರಿ. ಒಂದು ದಿನ ಪೂಜ್ಯರಾಗಿರುವಂಥ ಚರಬಸವೇಶ್ವರರು ಅಂದ್ರೆ ಅವರಲ್ಲಿ ಮಾನವೀಯ ಮೌಲ್ಯಗಳು ಎಷ್ಟು ಜಾಗೃತವಾಗಿದ್ವು ಅಂತ. ಮನುಷ್ಯ ಮಾನವೀಯ ಮೌಲ್ಯಗಳ ಆಗರವಾಗಿರಬೇಕು. ಮನುಷ್ಯ ತನ್ನ ಹೃದಯದ ತುಂಬ ದಯೆ ತುಂಬಿರಬೇಕು. ಮನುಷ್ಯ ತನ್ನ ಹೃದಯದ ತುಂಬ ಪ್ರೇಮ ತುಂಬಿಕೊಂಡಿರಬೇಕು. ಮನುಷ್ಯ ಇನ್ನೊಬ್ಬರ ಕಷ್ಟವನ್ನು ನೋಡಿ ಅನುಕಂಪಕ್ಕೊಳಗಾಗಿ ಏನಾದರೂ ನಮಗೆ ಸಾಧ್ಯವಾದಷ್ಟು ಸಹಾಯ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಅವರನ್ನು ನೋಡಿ ಅಪಹಾಸ್ಯ ಮಾಡಬಾರ್ದು, ಅವರನ್ನು ನೋಡಿ ನಗೋದಕ್ಕೆ ಪ್ರಯತ್ನ ಮಾಡಬಾರ್ದು. ಕಷ್ಟಕ್ಕೆ ಒಳಗಾದವರಿಗೆ, ದುಃಖಕ್ಕೆ ಒಳಗಾದವರಿಗೆ ಒಂದು ಸಾಂತ್ವನದ, ಸಮಾಧಾನದ, ಸಾತ್ವಿಕವಾದ ಒಂದು ಮಾತು ಹೇಳ್ಬೇಕು. ನಿಮ್ಮ ಜೊತೆಗೆ ನಾದೀನಪ್ಪ, ತಂಗಿ ಅಳಬೇಡ, ಅಕ್ಕ ನೀ ಅಳಬೇಡ, ಅವ್ವ ನೀ ಅಳಬೇಡ, ನಿನ್ನ ಮಕ್ಕಳು ವಿದ್ಯಾಭ್ಯಾಸ ಮಾಡೋದಕ್ಕೆ ಏನು ಬೇಕಾಗಿದೆಯೋ ಒಂದೆರಡು ನೋಟ್ಬುಕ್ ನಾನು ಕೊಡಿಸ್ತೇನೆ. ನಿನ್ನ ಮಕ್ಕಳು ಶಾಲೆಗೆ ಹೋಗೋದಕ್ಕಾಗಿ ಏನು ಫೀ ಕಟ್ಟಬೇಕಾಗಿದೆಯೋ ಆ ಫೀಯನ್ನು ನಾನು ಕಟ್ಟುತ್ತೇನೆ ಅನ್ನುವಂಥ ಭಾವನೆಗೆ ನೀವು ಒಳಗಾದ್ರಪ್ಪ ಅಂದರೆ ಚರಬಸವೇಶ್ವರನಿಗೆ ರುದ್ರಾಭಿಷೇಕ ಮಾಡಿದರೆ ಎಷ್ಟು ಪುಣ್ಯ ಬರ್ತದ. ಬಡವರಿಗೆ ಎರಡು ನೋಟ್ಬುಕ್ ಕೊಡಿಸಿದ್ರೆ ಅಷ್ಟು ಪುಣ್ಯ ಬರುತ್ತೆ ನೋಡ್ರಿ, ನಿಮಗೆ ಅಷ್ಟು ಪುಣ್ಯ ಬರುತ್ತೆ. ಹಿಂಗೆ ಬದಲಾವಣೆ ಆಗ್ಬೇಕು, ನಾವು ಅಪ್ಡೇಟ್ ಆಗ್ಬೇಕು ನಾವೆಲ್ಲ. ಚರಬಸವೇಶ್ವರರು 150 ವರ್ಷಗಳ ಹಿಂದೆ ಇಂಥ ಕೆಲಸ ಮಾಡಿದ್ರು ನೋಡ್ರಿ ಅವರು. ನಾವು ಇವತ್ತು ಯಾರ್ಯಾರೋ ಮಾಡಿರೋದನ್ನು ಭಾಳ ಹೈಲೈಟ್ ಮಾಡ್ಕೊತೀವಿ ನಾವೆಲ್ಲ. ಪ್ರಚಾರದ ಕಾಲ ಇದು. ಚರಬಸವೇಶ್ವರರು ಇರುವಾಗ ಎಷ್ಟು ದೂರ ದೃಷ್ಟಿ ಇಟ್ಕೊಂಡು ಎಂಥ ಕ್ರಾಂತಿಯನ್ನು ಮಾಡ್ಯಾರ. ಸದ್ದು ಗದ್ದಲ ಇಲ್ಲಾರ್ದಂಗ, ಪ್ರಚಾರ ಇಲ್ಲಾರ್ದಂಗ, ಬ್ಯಾನರ್ಗಳಿಲ್ಲಾರ್ದಂಗ, ವಾಲ್ ಪೋಸ್ಟರ್ಗಳಿಲ್ಲಾರ್ದಂಥ ದಿನಮಾನದೊಳಗ ಬಡವರ ಕಣ್ಣೀರನ್ನು ಒರೆಸುವುದೇ ತಮ್ಮ ನಿಜವಾದ ಬಾಳ ಗುರಿ ಅಂತ ಬದುಕಿದವರು ಮಹಾತ್ಮ ಚರಬಸವೇಶ್ವರ. ಪೂಜ್ಯರಾಗಿರುವಂಥ ಚರಬಸವೇಶ್ವರರು ತಮ್ಮ ಮಹಾಮನೆಗೆ ಬರುವಾಗ, ಸಂತೆಯಿಂದ ಹಿಂತಿರುಗಿ ಬರುವಾಗ ಒಂದು ಚೀಲ ಗೋಧಿಯನ್ನು ತಗೊಂಡ್ರಂತವ್ರು. ಒಂದು ಚೀಲ ಗೋಧಿ ತಗೊಂಡ್ರಪ್ಪ ಅವರು. ಗೋಧಿ ತಗೊಂಡ್ರು. ಯಾಕೆ ತಗೊಂಡ್ರು? ಮಠದಲ್ಲಿ ದಾಸೋಹ ನಡೆಸೋದಕ್ಕಾಗಿ, ಮನೆಗೆ ಬಂದವರಿಗೆ ದಾಸೋಹವನ್ನು ನಡೆಸೋದಕ್ಕಾಗಿ ಚೆನ್ನಾಗಿರುವಂತಹ ಗೋಧಿಯನ್ನು ತೆಗೆದುಕೊಂಡು ಮನೆಗೆ ಬರುವಾಗ ಒಬ್ಬ ಬಡವ ಅಪ್ಪ ಅವ್ರನ್ನ ನೋಡಿದ, ಚರಬಸವೇಶ್ವರರನ್ನ ನೋಡಿದ, ಅವರ ಪಾದಗಳಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿದ. ಅವ್ರು ಹಂಗ ಇದ್ರು.
ನೋಡಿದ ಕೂಡಲೇ ನಮಗೆ ನಮಸ್ಕಾರ ಮಾಡಬೇಕು ಅಂತ ಅನಿಸ್ಬೇಕು, ನೋಡಿದ ಕೂಡಲೇ ನಾವು ಮಾತಾಡಬೇಕು ಅಂತ ಅನಿಸ್ಬೇಕು. ಹೆಣ್ಮಕ್ಳನ್ನ ನೋಡಿದ ಕೂಡಲೇ ಹೇಮರೆಡ್ಡಿ ಮಲ್ಲಮ್ಮ ಅದಾರ ಇವ್ರಂತ ಅನಿಸ್ಬೇಕು. ನಿಮ್ಮನ್ನು ನೋಡಿದ ಕೂಡಲೇ ವೀರರಾಣಿ ಕಿತ್ತೂರು ಚೆನ್ನಮ್ಮ ಅಂತ ಅನಿಸ್ಬೇಕು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಅನಿಸ್ಬೇಕು, ಮದರ್ ತೆರೇಸಾ ಅಂತ ಅನಿಸ್ಬೇಕು. ನಿಮ್ಮನ್ನು ನೋಡಿದ ಕೂಡಲೇ ನಮಗೆ ಸಾವಿತ್ರಿಬಾಯಿ ಫುಲೆ ಅಂತ ಅನಿಸ್ಬೇಕು. ನಿಮ್ಮನ್ನು ನೋಡಿದ ಕೂಡಲೇ ನಮಗೆ ಕೈ ಮುಗಿಬೇಕಂತ ಅನಿಸ್ಬೇಕು ನೋಡ್ರಿ. ನೀವೇ ಸಜ್ಜಲಗುಡದ ಶರಣಮ್ಮ ಅಂತ ಅನಿಸ್ಬೇಕು. ಇಟಗಿಯ ಭೀಮಾಂಬಿಕ ತಾಯಿಯವರೇ ನಿಮ್ಮ ಸ್ವರೂಪದಲ್ಲಿದ್ದಾರೆ ಅಂತ ಅನಿಸ್ಬೇಕು. ಹಾಗೆ ಅನಿಸ್ಬೇಕಾಗಿದ್ರೆ ಚಂದಾಗ ಸೀರೆ ಉಟ್ಕೋಬೇಕು, ಹಣೆ ತುಂಬ ವಿಭೂತಿ ಹಚ್ಕೋಬೇಕು, ಹಣೆ ಮೇಲೆ ಸಿಂಧೂರ ತಿಲಕವನ್ನು ಇಟ್ಕೋಬೇಕು, ತಲೆ ಮೇಲೆ ಶರಗ್ ಹಾಕ್ಕೋಬೇಕು, ಕೈಯೊಳಗ ಹಸಿರು ಬಳೆಗಳಿರ್ಬೇಕು. ನಿಮ್ಮನ್ನು ನೋಡಿದ ಕೂಡಲೇ ಏನು ಅನ್ಬೇಕು ನಾವು? ಸಾಕ್ಷಾತ್ ಶಿವನ ಸತಿಯಾಗಿರುವಂಥ ಪಾರ್ವತಿಯೇ ಬಂದಾಳ, ನಮ್ಮ ತಾಯಿಯೇ ಬಂದಾಳ ಅಂತ ತಿಳ್ಕೊಂಡು ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡ್ಬೇಕು ಅನ್ನುವಂಥ ಭಾವ ಬರ್ಬೇಕು ನಮಗೆ. ಹಂಗಾಗ್ಬೇಕು ನೋಡ್ರಿ. ಅಂದಾಗನ ಭಾರತೀಯ ಸಂಸ್ಕೃತಿ, ಭಾರತೀಯ ಪರಂಪರೆ ಉಳಿಯೋದಕ್ಕೆ ಸಾಧ್ಯ. ಚರಬಸವೇಶ್ವರರ ಪಾದಗಳಿಗೆ ಬಡವನಾಗಿರುವ ಭಕ್ತ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿದ ಕೂಡಲೇ ಅಪ್ಪವರು ತಮ್ಮ ವರದ ಹಸ್ತವನ್ನು, ಯಾವ ಹಸ್ತಗಳಿಂದ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದಪೂಜೆಯನ್ನು ಮಾಡಿದ್ರು, ಯಾವ ಹಸ್ತಗಳಿಂದ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದೋದಕವನ್ನು ಸ್ವೀಕಾರ ಮಾಡಿದ್ರು, ಯಾವ ಹಸ್ತಗಳಿಂದ ತಂದೆ ತಾಯಿಗಳ ಸೇವೆಯನ್ನು ಮಾಡಿದ್ರು, ಯಾವ ಹಸ್ತಗಳಿಂದ ಲಿಂಗಾರ್ಚನೆಯನ್ನು ಮಾಡಿದ್ರು, ಯಾವ ಹಸ್ತಗಳಿಂದ ಬಿಲ್ವಪತ್ರೆಯನ್ನು ಲಿಂಗಯ್ಯನಿಗೆ ಅರ್ಪಣೆ ಮಾಡಿದ್ರು, ಯಾವ ಹಸ್ತಗಳಿಂದ ಓಂ ನಮಃ ಶಿವಾಯ ಅನ್ನುವಂಥ ಪ್ರಣವ ಪಂಚಾಕ್ಷರ ಮಹಾಮಂತ್ರವನ್ನು ಜಪ ಮಾಡಿದ್ರು, ಅಂತ ವರದ ಹಸ್ತವನ್ನ, ಶುದ್ಧ ಹಸ್ತವನ್ನ, ಸಿದ್ಧ ಹಸ್ತವನ್ನ, ಪುರುಷ ಹಸ್ತವನ್ನ ಬಡವನ ಬೆನ್ನಿನ ಮೇಲೆ ಅವರ ಸ್ಪರ್ಶ ಮಾಡಿದರು. ಯಾಕಪ್ಪ, ಯಾಕೋ ಚಿಂತೆಗೊಳಗಾಗಿಯಲ್ಲ, ಏನಾಗಿದೆ? ಅಪ್ಪ ಅವರ ಮನೆಯೊಳಗ ಮಗನ ಮದುವೆ ಕಾರ್ಯ ಇದೆ, ಮದುವೆಗೆಲ್ಲ ವ್ಯವಸ್ಥೆ ಆಗಿದೆ, ಆದರೆ ಲಗ್ನಕ್ಕೆ ಗೋಧಿ ಬೇಕಾಗ್ಯಾವ, ಲಗ್ನಕ್ಕೆ ಬಂದಿರುವಂಥ ಭಕ್ತರಿಗೆ ಪ್ರಸಾದ ಮಾಡಿಸೋದಕ್ಕೆ ಗೋಧಿ ಒಂದಿಲ್ರಿ ಅಂದ. ಮತ್ತು ಇವ್ರದ್ದು ಏನು ತೊಗೊಂಡು ಹೊರಟಿದ್ರಿ? ಗೋಧಿಲ್ಲ ಅಂದ್ಕೊಳ್ಳಿ ಅವ್ರು ನಕ್ಕರಂತ. ಏ ಅಳಬೇಡಪ್ಪ, ಚಿಂತೆ ಮಾಡಬೇಡಪ್ಪ, ಇಲ್ಲದಾವಲ್ಲ ಈ ಚೀಲದ ತುಂಬ ಗೋಧಿನ ಅದಾವ, ತೊಗೊಂಡು ಹೋಗ್ನಿ ಅಂದ್ರ ಅವ್ರು. ಅವ್ರು ಎಲ್ಲಿಗೆ ಒಯ್ಯಾಕತ್ತಿದ್ರಿ? ತಮ್ಮ ಮನೆಗೆ ತರಾಕತ್ತಿದ್ರ. ತಮ್ಮ ಮನೆಗೆ ತೆಗೆದುಕೊಂಡು ಬರುವಂಥ ಗೋಧಿಯನ್ನ ಯಾರೋ ಒಬ್ಬ ಭಕ್ತ ಮನೆಯೊಳಗ ಮದುವೆ ಮಾಡ್ತಾ ಇದ್ದೇನೆ, ಲಗ್ನಕ್ಕೆ ಗೋಧಿ ಇಲ್ಲ ಅಂದ್ಕೊಂಡು ತಗೊಂಡು ಹೋಗಪ್ಪ ಅಂತ ಕೊಟ್ಬಿಟ್ರವ್ರು. ಮನೆಗೆ ಬಂದ ಕೂಡಲೇ ಸುಗಮ್ನವರು ಗೋಧಿ ಅನ್ನೋದ್ರೊಳಗನ ಒಬ್ಬ ಭಕ್ತ ಕೇಳಿದ, ಅಯ್ಯೋ ಪಾಪ, ಬರೇ ಗೋಧಿ ಅಷ್ಟ ಕೇಳಿದ ನಾನು ತಿಳ್ಕೊಂಡು ಗೋಧಿ ಅಷ್ಟ ಕೊಟ್ಟು ಬಂದಿರಲ್ಲ ನೀವು, ಪಾಪ ಬಡವರು, ಅವ್ರ ಮನೆಯೊಳಗೆ ಜೋಳ ಅದಾವ ಇಲ್ಲ ಗೊತ್ತಿಲ್ಲ, ಅವ್ರ ಮನೆಯನ್ನು ಹುಡುಕ್ಯಾಡ್ಕೊಂಡು ಹೋಗಿ ಅವ್ರಿಗೆ ಒಂದು ಚೀಲ ಜೋಳ ಕೊಟ್ಟು ಬರ್ರಿ ಅಂದ್ರಂತ ಅವ್ರು.
ಅವ್ರಿಗೆ ಯಾಕೆ ಕೊಟ್ಟಿ ಅಂತ ತಿಳ್ಕೊಂಡು ನಮ್ಮ ತಲೆ ಮೇಲೆ ಚಟ್ನಿ ಹರಿಯುವಂಥ ಹೆಂಡತಿರ್ಬೇಕಾದ್ರೆ ಯಾರನ್ನ ಕೇಳಿ ನೀ ಕೊಟ್ಟಿ ಅಂತ ತಿಳ್ಕೊಂಡು ದುರ್ಗವ್ ದ್ಯಾಮವ್ವ ಆಗಿ ನಮ್ಮನ್ನು ಹೊರಗೆ ನಿಲ್ಲಿಸುವಂಥ, ಅಂದ್ರೆ ಈ ಊರಾಗ ಅಂಥವ್ರು ಯಾರೂ ಇಲ್ಲ, ನಮ್ಮೂರ ಕಡೆಗೆ ನಾನು ಹೇಳೋದು. ಯಾಕೆ ಕೊಟ್ಟಿ ಅಂತ ತಿಳ್ಕೊಂಡು ಪ್ರಶ್ನೆ ಮಾಡುವಂಥ ದಿನಮಾನದೊಳಗೆ ಬರೇ ಗೋಧಿ ಅಷ್ಟ ಯಾಕೆ ಕೊಟ್ಟಿ, ಜೋಳ ಒಂದಿಷ್ಟು ಕೊಟ್ಟು ಬರಬಾರ್ದೇನು, ಅಕ್ಕಿ ಒಂದಿಷ್ಟು ಕೊಟ್ಟು ಬರಬಾರ್ದೇನು, ಅಕ್ಷತೆ ಅವ್ರ ತಲೆ ಮೇಲೆ ಬಿದ್ದು ಅಂದ್ರೆ ನಮಗೂ ಪುಣ್ಯ ಬರುತ್ತೆ ಮಾರಾಯ, ತಗೊಂಡೋಗಿ ಕೊಡು, ನಾಳೆ ಹೆಂಗ ಅಂತ ಅಪ್ಪವ್ರಂದ್ರೆ ಸೋಗಮ್ನವ್ರಂದ್ರು, ನಾಳೆ ಕೊಡಾಕ ಶಿವ ಇರ್ಬೇಕಾದ್ರೆ ನಾಳೆ ಬಗ್ಗೆ ಯಾಕೆ ವಿಚಾರ ಮಾಡೋಣ, ಇವತ್ತಿಂದ ಅಷ್ಟ ವಿಚಾರ ಮಾಡೋಣ ಅಂದ್ರೆ ಅವ್ರು. ಅಂದ್ರೆ ಭೂತದ ಬಗ್ಗೆ ವಿಚಾರ ಮಾಡಲಿಲ್ಲ, ಭವಿಷ್ಯದ ಬಗ್ಗೆ ವಿಚಾರ ಮಾಡಲಿಲ್ಲ, ಪ್ರೆಸೆಂಟ್ ವರ್ತಮಾನ ಇವತ್ತು. ಅಂತ ಒಂದು ಕುಟುಂಬ ಇತ್ತಂದ್ರೆ ಎಂಥವರು ಕೂಡ ಜಗತ್ತಿನೊಳಗೆ ಆನಂದವಾಗಿ ಬದುಕೋದಕ್ಕೆ ಸಾಧ್ಯವಾಗ್ತದೆ. ಚರಬಸವೇಶ್ವರರು ಹೃದಯದ ತುಂಬ ದಯೆ ತುಂಬಿಕೊಂಡಿದ್ದರು. ಬಸವಣ್ಣನವರು ಹೇಳುವ ಹಾಗೆ ದಯವೇ ಧರ್ಮದ ಮೂಲವಯ್ಯ ಎನ್ನುವಂತೆ ಬದುಕಿದವರು. ನಾನು ಮನೆಗೆ ತಗೊಂಡು ಬಂದ್ರೂ ಅದನ್ನು ಪ್ರಸಾದಕ್ಕೂ ಉಪಯೋಗ ಮಾಡ್ತಿದ್ದೆ ಗೋಧಿನ, ಅವನಾದರೂ ಕೂಡ ಅಲ್ಲಿ ದಾಸೋಹಕ್ಕೆ ಉಪಯೋಗ ಮಾಡ್ತಾನ, ಸಲ್ಲಲಿ ಅಂದ್ರವರು. ಹಾಗಾಗಿ ಚರಬಸವೇಶ್ವರರು ನನ್ನ ನಿಮ್ಮ ಮಧ್ಯದಲ್ಲಿ ಅಜರಾಮರವಾಗಿ 103 ವರ್ಷ ಆದರೂ ಕೂಡ ಅವರು ಉಳಿದಾರ. ಅವರ ದೇಹ ಮರೆಯಾಗಿರಬಹುದು, ಭೌತಿಕವಾಗಿರುವಂಥ ಶರೀರ ಮರೆಯಾಗಿರಬಹುದು, ಆದರೆ ಬದುಕಿರುವಾಗ ಅವರು ಮಾಡಿರುವಂಥ ಕಾರ್ಯಗಳು, ಬದುಕಿರುವಾಗ ಅವರು ನಡೆದಿರುವಂಥ ರೀತಿಗಳು ಇವತ್ತಿಗೂ ಕೂಡ ಅವರನ್ನ ಜೀವಂತವಾಗಿ ಉಳಿಸಿದ್ದಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆಯನ್ನು ನಿಮಗೆ ಕೊಡ್ತಾ.